ಪವನ ಸುತ ಹನುಮಾನ್ ಕಿ, ಗಂಗಾ ಮೈಯಾ ಕಿ. ಬಜರಂಗಿ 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 ಬಜರಂಗಿ, ಜೈ ಶ್ರೀರಾಮ್, ರಾಮ್ ಲಕ್ಷ್ಮಣ ಜಾನಕಿ.
ಹರಿ ಓಂ. ಎಲ್ಲರೂ ಕೂತ್ಕೊಳ್ಳಿ. ದೀಪ ಪ್ರಜ್ವಲ ಕಾರ್ಯಕ್ರಮದ ಹೇಳ್ತಾ ಇದ್ದಾರೆ. ಪರಮ ಪೂಜ್ಯ ಡಾಕ್ಟರ್ ಅಭಿನವ ವೀರಲಿಂಗ ಶಿವಾಚಾರ್ಯರು ದೀಪೋತ್ಸವ ಬಗ್ಗೆ ಹೇಳ್- ಸ್ವಲ್ಪ ಮಾತು.
ಹೆಚ್ಚಿನ ಹೆಚ್ಚಿನ ಮಾತಾಡೋದು ಸಂಘಟನೆ ಆಗಿದೆಯಲ್ಲ, ಬಹುಶಃ ನೀವೆಲ್ಲ ನಾನು ಹನುಮಾನನಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡ್ತೇನೆ. ಬಹುಶಃ ನೀವೇನು ಸಂಘಟನೆಯಾಗಿ ನೀವು ಧರ್ಮದ ಕಾರ್ಯವನ್ನು ಮಾಡಬೇಕು ಅಂತ ಸಂಕಲ್ಪವನ್ನು ತೊಟ್ಟಿದ್ದೀರಿ. ದೇಶದ ಸಂಘಟನೆ ಆಗ್ಬೇಕು, ದೇಶ ಒಂದಾಗಬೇಕು, ನಾವೆಲ್ಲ ಧರ್ಮಾಭಿಮಾನ ಗೋವಾದವರಿಗೆ ಮತ್ತು ನಮ್ಮ ರವೀಂದ್ರ ಅವರಿಗೆ ಕರೀಲಿಕ್ಕೆ ಹೇಳ್ರಿ. ಏನಂದ್ರೆ ಬಂಗಾರ ಮಾತಾಡೋದು ಸಮಸ್ಯೆ ಬೇರೆ ಯಾವ ಹಾಡಬೇಕು ಅಂತಕ್ಕಂಥದ್ದು ಲೈವ್ ಚಾಲು ಆಗ್ಯದ, ವಿಡಿಯೋ ಚಾಲು ಆಗ್ಯದ. ಆದ್ರೆ ಕಾರ್ಯಕ್ರಮ ಮಾಡಿದ್ದಕ್ಕೂ ಕೂಡ ಸಾರ್ಥಕತೆ ಆಗ್ತದೆ. ಅದಕ್ಕೆ ನಾವೆಲ್ಲರೂ ನಾವೆಲ್ಲರೂ ಬಂದು ಅಂತಕ್ಕಂಥ ಸಂಕೇತವನ್ನು ಮಾಡಿದ್ರೆ ನಮ್ಮ ಧರ್ಮ ಬೆಳಗ್ತದೆ, ದೇಶ ಬೆಳಗ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮೆಲ್ಲ ಯುವಕರು ಬಹುಶಃ ಬಹಳ ಪ್ರಯತ್ನವನ್ನ ಪಟ್ಟಿ ಮೇಲಿನ ಮೇಲೆ ಸಭೆಯನ್ನ ಮಾಡ್ತಾ ಮೇಲಿನ ಮೇಲೆ ಸಂಘಟನೆ ಆಗ್ಬೇಕು, ಮತ್ತೆ ಗೋರಕ್ಷಣೆ ಆಗ್ಬೇಕು, ಧರ್ಮದ ಕೀರ್ತಿ ಎತ್ತರ ಮಟ್ಟಕ್ಕೆ ಬೆಳೆಸಬೇಕು ಅಂತಕ್ಕಂಥ ಪ್ರಯತ್ನವನ್ನ ಹಗಲು ರಾತ್ರಿ ಅನ್ನೋದೇ ತಮ್ಮಷ್ಟಕ್ಕೆ ತಾವೇ ಸೇವೆ ಮಾಡ್ತಾ ಇದ್ದಾರೆ. ಎಲೆ ಮರೆ ಕಾಯಿಗಳಂತೆ ಸೇವೆ ಮಾಡಿದ್ರು ಕೂಡ ಬಹುಶಃ ಅವರಿಗೆ ಸನ್ಮಾನ ಮಾಡಿದ್ರು, ಇವ್ರಿಗೆ ಸನ್ಮಾನ ಮಾಡಿದ್ರು ಅವರಲ್ಲಿ ಯಾವತ್ತೂ ಕೂಡ ಇಲ್ಲೇ ಆ ಆ ದೇಶದ ಆ ತಾಯಿ ಭಾರತಾಂಬೆಗೆ ನಾವು ಸೇವೆ ಮಾಡಿದ್ರೆ ಸಾಕಪ್ಪರೆ, ಯಾರು ಕರೀತಾರೋ ಬಿಡ್ತಾರೋ ನಮಗ್ ಪ್ರಶ್ನೆ ಇಲ್ಲ ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಅವ್ರು ಮಾಡಕತ್ತಿರಲ್ಲ, ಅವರಿಗೆ ನಾವೆಲ್ಲ ಜೋರಾಗಿ ಚಪ್ಪಾಳಿನ ತಟ್ಟಿ ಅವರಿಗೆ ಹುರಿದುಂಬಿಸೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿಷ್ಟು.